ಕ್ಷೇತ್ರವಾಗಿರೆ ಅಧೋಲೋಕ ಮತ್ ಮಧ್ಯಲೋಕ ಮತ್ಥಾ ಊರ್ಧ್ವಲೋಕಗಳ ಆ ವಿನ್ಯಾಸವು ಕಾಲವಾಗಿಹುದು ಭೂತ ಭವಿಷ್ಯತ್ ವರ್ತಮಾನ ಈ ಮೂರು ಕಾಲ ಸ್ಥಿತಿಯ ತೀರ್ಥವಾದರೆ ಮೋಕ್ಷ ಪ್ರಾಪ್ತಿಯು ಯುಕ್ತಿಯು. ಸತ್ಪುರುಷರಾದರೆ ಆ ಪವಿತ್ರ ತೀರ್ಥವನ್ನು ಸೇವಿಪರು ಕಾರ್ಯವೆನಿಸುವುದಾ ಪಾಪನಾಶಕೈವ ಆ ಸತ್ಪುರುಷರ ಸದಾಚರಣೆಯು. ಅಂತೆ ಒಳಗೊಂಡಿಹುದು ನೀ ಕೇಳಿದ ವಿಷಯವು ಸಮಸ್ತ ಪುರಾಣಾರ್ಥಗಳನ್ನು ಹೊಂದಿರುವಂತೆ ಪುಷ್ಪವು ಅನೇಕ ದಳಗಳನ್ನು ಕೇಳಿ ತಿಳಿದಿಹರು ಪೂರ್ವ ತೀರ್ಥಂಕರ ಕಾಲದಲ್ಲಿಯೂ ಇಂತು ಆ ಭರತ ಸಗರಾದಿ ಚಕ್ರವರ್ತಿಗಳು ಇರಲು ನೀನೀಗ ಅದೇ ಶ್ರೇಷ್ಠ ಪರಂಪರೆಯಲ್ಲಿ ಹೊರಡುವುದಾ ದಿವ್ಯಧ್ವನಿ ನಿನ್ನ ಪ್ರಶ್ನೆಗುತ್ತರವಾಗಿ ಅನುಸರಿಸಿ ಅದನ್ನು ಉಪದೇಶಿಸಲು ಧರ್ಮವನು ಗೌತಮ ಗಣಧರರು ಒದಗುವುದು ಅದನಾಲಿಸುವ ಭಾಗ್ಯವು ನಿನ್ನೆಂದೆಗೆ ಮಗು. ಇದ್ದಿಥಾ ಸಮವಸರಣದಲ್ಲಿ ಗಣಧರರ ಅವಶ್ಯಕತೆಯು ವ್ಯಾಖ್ಯಾನಿಸಲು ಆ ಮಹಾವೀರನ ದಿವ್ಯ ಧ್ವನಿಯನು ಅಂತೆ ಜನಹಿತಕ್ಕಾಗಿ ಶ್ರೇಣಿಕನೊಲು ಪ್ರಶ್ನೆಗಳನ್ನು ಕೇಳುವವರ ಅಗತ್ಯವು ಬೇಕಾಗುವಂತೆ ಹೂಮಾಲೆಯ ರಚಿಸಲು ಹೂಗಳಂತೆಯೇ ಸೂತ್ರವೂ. ಆ ಪುರಾಣದ ನೈಜ ಅರ್ಥ ಧರ್ಮ. ಪುರಾಣ ಕ್ಷೇತ್ರ ಕಾಲ ತೀರ್ಥ ಸತ್ಪುರುಷರನ್ನ ಹೊಂದಿರತಕ್ಕಂಥ ಭೇದರೂಪಿಯಾಗಿರ್ತಕ್ಕಂಥದ್ದು. ನೋಡಿ, ಲೋಕದಲ್ಲಿ ಅಧೋಲೋಕ, ಮಧ್ಯಲೋಕ ಮತ್ತು ಊರ್ಧ್ವಲೋಕದ ವಿನ್ಯಾಸ ಇದೆ ಜೈನಾಗಮದ ಪ್ರಕಾರ. ಹಾಗೆ ಭೂತ, ಭವಿಷ್ಯತ್, ವರ್ತಮಾನ ಅಂತಕ್ಕಂಥ ಮೂರು ಕಾಲ. ತೀರ್ಥ ಆದರೆ ಮೋಕ್ಷ ಪ್ರಾಪ್ತಿ, ತೀರ್ಥಂ ಧರ್ಮಂ ಕರೋತಿ ತೀರ್ಥಂಕರ ಅವರಿಗೆ ಮೋಕ್ಷ. ಸತ್ಪುರುಷರಾದರೆ ಪವಿತ್ರವಾದ ತೀರ್ಥವನ್ನು ಸೇವನೆ ಮಾಡ್ತಾರೆ ಅಥವಾ ಅದನ್ನು ಅವಲಂಬಿಸ್ತಾರೆ. ಆ ಪಾಪನಾಶವನ್ನ ದೂರ ಮಾಡಿಕೊಂಡು ಸತ್ಪುರುಷರ ಸದಾಚರಣೆಯನ್ನ ಮಾಡ್ಕೊಳ್ತಕ್ಕಂಥದ್ದು. ನೀನು ಈಗ ಕೇಳಿರ್ತಕ್ಕಂಥ ಶ್ರೀಸೃಷ್ಟಿ ಶಲಾಕ ಪುರುಷೆಯು ಪುರುಷರು ಸಮಸ್ತ ಪುರಾಣಾರ್ಥಗಳನ್ನು ಹೊಂದಿರುವಂತೆ, ಹೇಗೆ ಹೂವು ಅನೇಕ ದಳಗಳನ್ನು ಹೊಂದಿರ್ತದೋ ಹಾಗೆ ಕೇಳಿ ನೀನೆಲ್ಲ ಕೇಳಿ ತಿಳ್ಕೊಂಡು ಪೂರ್ವ ತೀರ್ಥಂಕರರು ನೋಡಿ, ಆ ಭೂತ ವರ್ತ ಭವಿಷ್ಯ ತ್ರಿಕಾಲ ತೀರ್ಥಂಕರರಿದ್ದಾರೆ, ಭೂತಕಾಲದ ತೀರ್ಥಂಕರರು. ನೋಡಿ, ಭರತ, ಸಗರ ಚಕ್ರವರ್ತಿಗಳು, ಆದಿಪುರಾಣದಲ್ಲಿ ಬರ್ತಕ್ಕಂಥ ಭರತ ಪ್ರಥಮ ತೀರ್ಥಂಕರರ ಪುತ್ರ ಹಾಗೂ ಒಂದು ಕ್ಷಣಾರ್ಧದಲ್ಲಿ ಮೋಕ್ಷವನ್ನು ಸಂಪಾದನೆ ಮಾಡಿಕೊಂಡಂಥ ಭರತ, ಆ ಸಗರ ಚಕ್ರವರ್ತಿಗಳು ಇರಲು ನೀನೀಗ ಅದೇ ಶ್ರೇಷ್ಠ ಪರಂಪರೆಯಲ್ಲಿ ಆ ಆ ದಿವ್ಯ ಧ್ವನಿಯನ್ನು ಹೊರಡಲಿಕ್ಕೆ, ಪ್ರಶ್ನೆಗಳನ್ನು ಕೇಳಲಿಕ್ಕೆ. ನೋಡಿ, ಗೌತಮ ಗಣಧರರು ಪ್ರಶ್ನೆಗೆ ಉತ್ತರ ಕೊಡ್ತಾರೆ, ಅದನ್ನು ಕೇಳ್ತಕ್ಕಂಥವ್ರು ಕೇಳ್ತಕ್ಕಂಥವ್ರು ಆ ಶ್ರಾವಕರು ಮತ್ತೆ ಶ್ರೇಣಿಕಾದಿ ಮಹಾಪಂಡಿತರು. ನೋಡಿ, ಸಮವಸರಣದಲ್ಲಿ ಗಣಧರರ ಅವಶ್ಯಕತೆ ಇದೆ. ಯಾಕೆಂದ್ರೆ ತೀರ್ಥಂಕರರು ದಿವ್ಯ ಒಂದು ಅವರ ದಿವ್ಯ ಆ ಓಂಕಾರದಲ್ಲಿ ಅದನ್ನು ಅರ್ಥ ಮಾಡ್ಕೊಂಡು ಹೇಳ್ತಕ್ಕಂಥವ್ರು ಗಣಧರರು, ನಿರೂಪಕರವರು. ಆಯ್ತಾ? Is a master of ceremony ಇದ್ದಾಗೆ ಅವರು. ಆದ್ರಿಂದ ಶ್ರೇಣಿಕ ಕೇಳ್ತಕ್ಕಂಥ ಪ್ರಶ್ನೆಗಳನ್ನ ಕೇಳುವರಿಗೆ ಅಗತ್ಯನೂ ಇದೆ. ಹಾಗೆ ಹೂಮಾಲೆ ರಚನೆ ಮಾಡಿ ಹೂವನ್ನು ಕಟ್ಟಕ್ಕೆ ದಾರ ಬೇಕು, ಆ ದಾರ ಇಲ್ದಿದ್ರೆ ಹೂವು ಕಟ್ಟಕ್ಕಾಗಲ್ಲ. ಅದೇ ರೀತಿ ಪ್ರಶ್ನೆ ಕೇಳುವವರು ಬೇಕು, ಪ್ರಶ್ನೆಗೆ ಉತ್ತರ ಹೇಳ್ತಕ್ಕಂಥ ಗಣಧರರು ಬೇಕು. ಆ ಗಣಧರರಿಗೆ ಮೋಕ್ಷದ ಮೋಕ್ಷ ಪ್ರಾಪ್ತಿಯನ್ನು ಮಾಡ್ಕೊಳ್ತಕ್ಕಂಥ ಜಿನಿ ಸಮವಸರಣದ ಜಿನೇಂದ್ರರೂ ಬೇಕು ಎಂದು ಹೇಳಿದ್ದಾರೆ. ಅಬ್ಬಬ್ಬ, ಮಹಾವೀರ ಮಹಾದರ್ಶನದ ಮೋಕ್ಷ ಕಲ್ಯಾಣ ಸಂಪುಟ ಅತ್ಯಂತ ಮನೋಜ್ಞ.